ಬ್ರಹ್ಮಾಂಡ ಅದೇನೋ ಹೇಳ್ತಾ ಇರಲ್ಲ, ಭ್ರಷ್ಟಾಚಾರ ಇವು ಹೇಳ್ತಿರೋ ನನ್ನ ಮೇಲೆ. ಇವು ವಿಜಯೇಂದ್ರ ಪಿತಾಮಹ, ಪಿತಾಮಹ ನೀನ್ ಹೇಳಪ್ಪ, ನಿಮ್ಮಪ್ಪನ ಯಾಕೆ ನೀನು ಕಳಿಸ್ದೆ ಜೈಲ್ಗೆ, ಯಾಕೆ ರಾಜೀನಾಮೆ ಕೊಡಿಸ್ದೆ, ಏನಾಯ್ತು, ಎಲ್ಲಿ ಬಂತು ನಿನ್ನ ಲೆಕ್ಕಾಚಾರ ಇದೆಯಲ್ಲ. ಫಸ್ಟ್ ಇದೆಲ್ಲ ಫಸ್ಟ್ ತೆಗಿ. ಯತಿನ್ ನಿಮ್ಮ ಇವು ಯತ್ನಾಳಿಗೆ ಉತ್ತರ ಕೊಡು ಫಸ್ಟು. ಬೇರೆ ಗೂಟರೆಡ್ಡಿ ಶೇಖರ್ಗೆ ಉತ್ತರ ಕೊಡಿ, ನಿಮ್ಮ ಪಾರ್ಟಿಯವ್ರಿಗೆ ಫಸ್ಟ್ ಉತ್ತರ ಕೊಡಿ, ಆಮೇಲೆ ನಮ್ಗೆ ಉತ್ತರ ನೆಕ್ಸ್ಟು ಎರಡನೇ ಸಬ್ಜೆಕ್ಟ್ ನನ್ಗೆ ಕೊಡೋರಂತ. ಅದಕ್ಕೆ ದಯವಿಟ್ಟು ಚನ್ನಪಟ್ಟಣದಲ್ಲಿ ಕೊಡಬೇಕು. ಬ್ರಹ್ಮಾಂಡ ಅದೇನೋ ಹೇಳ್ತಾ ಇರಲ್ಲ, ಭ್ರಷ್ಟಾಚಾರ ಇವು ಹೇಳ್ತಿರೋ ನನ್ನ ಮೇಲೆ. ಇವು ವಿಜಯೇಂದ್ರ ಪಿತಾಮಹ, ಪಿತಾಮಹ ನೀನ್ ಹೇಳಪ್ಪ, ನಿಮ್ಮಪ್ಪನ ಯಾಕೆ ನೀನು ಕಳಿಸ್ದೆ ಜೈಲ್ಗೆ, ಯಾಕೆ ರಾಜೀನಾಮೆ ಕೊಡಿಸ್ದೆ, ಏನಾಯ್ತು, ಎಲ್ಲಿ ಬಂತು ನಿನ್ನ ಲೆಕ್ಕಾಚಾರ ಇದೆಯಲ್ಲ. ಫಸ್ಟ್ ಇದೆಲ್ಲ ಫಸ್ಟ್ ತೆಗಿ. ಯತಿನ್ ನಿಮ್ಮ ಇವು ಯತ್ನಾಳಿಗೆ ಉತ್ತರ ಕೊಡು ಫಸ್ಟು. ಬೇರೆ ಗೂಟರೆಡ್ಡಿ ಶೇಖರ್ಗೆ ಉತ್ತರ ಕೊಡಿ, ನಿಮ್ಮ ಪಾರ್ಟಿಯವ್ರಿಗೆ ಫಸ್ಟ್ ಉತ್ತರ ಕೊಡಿ, ಆಮೇಲೆ ನಮ್ಗೆ ಉತ್ತರ ನೆಕ್ಸ್ಟು ಎರಡನೇ ಸಬ್ಜೆಕ್ಟ್ ನನ್ಗೆ ಕೊಡೋರಂತ. ಅದಕ್ಕೆ ದಯವಿಟ್ಟು ಚನ್ನಪಟ್ಟಣದಲ್ಲಿ ಕೊಡಬೇಕು.